Hi, hello my dear viewers, ನಾನು ನಿಮ್ಮ A1Resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳು ಕವರ್ ಆಗಿದೆ ಅಂತೇಳಿ ನೋಡೋಣ ಬನ್ನಿ. ಸೊ ಕೃಷಿ ಅಗತ್ಯತೆಗಾಗಿ ನಿರಂತರ ಸೋಲಾರ್ ವಿದ್ಯುತ್ ಪೂರೈಕೆ ಮಾಡಲು ಜಾರಿಗೆ ತಂದಂತಹ ಒಂದು ಯೋಜನೆ ಯಾವುದು? ಕುಸುಮ್ ಸಿ ಯೋಜನೆ, ಕೃಷಿ ಜ್ಯೋತಿ ಯೋಜನೆ, ಬೇಸಾಯ ಜ್ಯೋತಿ ಯೋಜನೆ, ಅನ್ನಕ್ಕಾಗಿ ಬೆಳಕು ಯೋಜನೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಕುಸುಮ್ ಸಿ ಯೋಜನೆ ಅಂತ ಹೇಳಿ ಹೇಳಬಹುದು. ಸೊ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಹಗಲು ವೇಳೆ ನಿರಂತರ 7 ಗಂಟೆಗಳ ಕಾಲ ವಿದ್ಯುತ್ ಒದಗಿಸುವಂತಹ ಉದ್ದೇಶದಿಂದಾಗಿ ಕುಸುಮ್ ಸಿ ಯೋಜನೆಯಡಿ ಸೋಲಾರ್ ಮೂಲಕ ರಾಜ್ಯದಲ್ಲಿ ಸುಮಾರು 3000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಚಾಲನೆಯನ್ನು ನೀಡಲಾಗಿದೆ. ಸೊ ಹೀಗೆ ಅಂತ ಹೇಳಿ ನಮಗೆ ಇಂಧನ ಸಚಿವರಾಗಿರ್ತಕ್ಕಂತಹ ಸ್ವತಃ KJ George ರವರೇ ತಿಳಿಸಿರೋದನ್ನು ನೋಡಬಹುದು. ಅಷ್ಟೇ ಅಲ್ಲ, 1 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ 4 ಎಕರೆ ಜಾಗದ ಅವಶ್ಯಕತೆ ಇರೋದನ್ನು ಕೂಡ ತಿಳಿಸಲಾಗುತ್ತೆ. ಸೊ KRC ಪ್ರತಿ ಯೂನಿಟ್ ವಿದ್ಯುತ್ ಖರೀದಿಗೆ ₹3.17 ನಿಗದಿಪಡಿಸಲಾಗಿದೆ ಅಂತಲೂ ಕೂಡ ಈ ಮೂಲಕ ಹೇಳ್ಬೋದು. ಸೊ ಪ್ರಸ್ತುತ ಕುಸುಮ್ ಸಿ ಯೋಜನೆಯಿಂದ ಸರ್ಕಾರಕ್ಕೆ ಹಣಕಾಸಿನ ಹೊರೆ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಎಸ್ಕಾಂ, ಜೆಸ್ಕಾಂ, ಸಾರಿ, ಹೆಸ್ಕಾಂ ಮತ್ತು ಬೆಸ್ಕಾಂ ಸೇರಿ ಸರ್ಕಾರಿ ಸಂಸ್ಥೆಗಳಿಗೆ ಮಾತ್ರ ಜಮೀನು ಉಚಿತವಾಗಿ ಸಿಗಲಿದೆ. ಸೊ ಖಾಸಗಿ ಕಂಪನಿಗಳಿಗೆ ಪ್ರತಿ ಎಕರೆಗೆ ವರ್ಷಕ್ಕೆ 25,000 ರು ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ ಸ್ನೇಹಿತರೆ. ಇತ್ತೀಚೆಗೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಚರಿಸಲಾಗುತ್ತಿರುವಂತಹ ಆಚರಣೆ ಯಾವುದು? ಇತ್ತೀಚೆಗೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಚರಿಸಲಾಗುತ್ತಿರುವಂತಹ ಆಚರಣೆ ಲೋಕಪಾಲ್ ದಿನಾಚರಣೆ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಪ್ಷನ್ಸ್ಗಳು ಹೀಗಿದೆ: ರೈತ ದಿನಾಚರಣೆ, ವನಸ್ಪತಿ ದಿನಾಚರಣೆ, ಸುಪ್ರೀಂ ಕೋರ್ಟ್ ದಿನಾಚರಣೆ, ಲೋಕಪಾಲ್ ದಿನಾಚರಣೆ. ಸೊ ಇದರಲ್ಲಿ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಲೋಕಪಾಲ್ ದಿನಾಚರಣೆ ಆಗಿರತ್ತೆ. ದೇಶದಲ್ಲಿ ಮೊದಲ ಬಾರಿಗೆ ಜನವರಿ 16ರಂದು ಲೋಕಪಾಲ್ ದಿನವನ್ನು ಆಚರಿಸಲಾಗುತ್ತಿದೆ. ಸೊ 2024ರ ಮಾರ್ಚ್ 14ರಂದು ನಡೆದಂತಹ ಸಭೆಯ ಬಳಿಕ ಭಾರತದಲ್ಲಿ ಲೋಕಪಾಲ್ ಅಸ್ತಿತ್ವಕ್ಕೆ ಬಂದಿದೆ. ಸೊ ಇದರ ಒಂದು ನೆನಪಿಗೋಸ್ಕರವಾಗಿ ಏನು ಪ್ರಸಕ್ತ 2025 ಈ ಒಂದು ಜನವರಿ 20, ಸಾರಿ, ಜನವರಿ 16 ಈ ಒಂದು ದಿನವನ್ನು ಲೋಕಪಾಲ್ ದಿನ ಅಂತ ಹೇಳಿ ಆಚರಣೆ ಮಾಡಬೇಕು ಅಂತ ಹೇಳಿ ಅಂತ ಹೇಳಲಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ವಿದ್ಯುಕ್ತ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಸೊ ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ, ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂತಹ ಸಂಜೀವ್ ಖನ್ನಾ ಮುಖ್ಯ ಅತಿಥಿಯಾಗಿ ಇದರಲ್ಲಿ ಭಾಗವಹಿಸ್ತಾರೆ ಅಂತಲೂ ಕೂಡ ಹೇಳಬಹುದು. ಸೊ ಇನ್ನು ಸಮಾರಂಭದಲ್ಲಿ ದೇಶದ ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ, ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಮೂರ್ತಿಯಾಗಿರ್ತಕ್ಕಂತಹ ಜಸ್ಟಿಸ್ ಎನ್ ಸಂತೋಷ್ ಹೆಗ್ಡೆ, ಅಣ್ಣಾ ಹಜಾರೆ ಅವರನ್ನು ಸನ್ಮಾನಿಸಲಾಗುತ್ತೆ ಅಂತ ಈ ಮೂಲಕ ಹೇಳಲಾಗುತ್ತೆ ಸ್ನೇಹಿತರೆ. ಇತ್ತೀಚೆಗೆ ಕೇಳಿ ಬರ್ತಾ ಇರ್ತಕ್ಕಂತಹ HMPV, ನೋಡಿ, ಇಲ್ಲೊಂದು ಸ್ವಲ್ಪ ಸ್ಪೆಲ್ ಮಿಸ್ ಆಗಿದೆ. ಅಂದರೆ ಇದು ವೈರಸ್ನ ಹೆಸರು HMPV, HMP ಅಷ್ಟೇ, ವಿ ಮೀನ್ಸ್ ವೈರಸ್. ಸೊ ಇತ್ತೀಚೆಗೆ ಕೇಳಿ ಬರ್ತಾ ಇರ್ತಕ್ಕಂತಹ HMP virus ಯಾವ ದೇಶದಲ್ಲಿ ಕಾಣಿಸಿಕೊಂಡಿದೆ? ಜಪಾನ್, ಹಾಂಗ್ಕಾಂಗ್, ಚೀನಾ ಮತ್ತು ಹಂಗೇರಿ. ಸೊ ಇದರಲ್ಲಿ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಅದು ಚೀನಾ ಅಂತ ಹೇಳಿ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಈಗಾಗಲೇ ಕೊರೋನಾ 19 ಕೂಡ ಚೀನಾದಿಂದನೇ ಬಂದಿದೆ ಅಂತ ಹೇಳ್ಬಿಟ್ಟು ಇತ್ತೀಚಿನ ವರದಿಗಳಲ್ಲಿ ತಿಳಿಸಿರೋದನ್ನು ನೋಡ್ಬೋದು. ಅದೇ ರೀತಿಯಾಗಿ ಈಗ ಮತ್ತೊಂದು ಹೊಸ ವೈರಸ್ ಕೂಡ ಅಲ್ಲೇ ಕಾಣಿಸ್ಕೊಂಡಿರೋದು ವಿಶೇಷ.
ಈ ಒಂದು ಏನು HMP ಅನ್ನುವಂತಹ ಒಂದು ವೈರಸ್ನ ಸಂಪೂರ್ಣ ಹೆಸರೇನಪ್ಪ ಅಂದರೆ ಹ್ಯೂಮನ್ ಮೆಟಾಫ್ ನ್ಯೂಮೋ ವೈರಸ್ ಅಂತ ಹೇಳಿ. ಸೊ ಈ ಒಂದು ವೈರಸ್ಸು ಈಗಾಗಲೇ ಚೀನಾದಲ್ಲಿ ತುಂಬ ಜನರನ್ನು ಬಾಧೆಗೀಡು ಮಾಡಿದೆ ಅಂತ ಈ ಮೂಲಕ ಹೇಳಬಹುದಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿಯೂ ಕೂಡ ಹೈ ಅಲರ್ಟನ್ನು ಘೋಷಣೆ ಮಾಡಲಾಗಿದ್ದು, ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ ಏನು NCDC ದೇಶದಲ್ಲಿ ಉಸಿರಾಟ ಮತ್ತು ಋತುಮಾನದ ಇನ್ಫ್ಲೂಯೆನ್ಸ್ ಪ್ರಕರಣಗಳನ್ನು ನಿಕಟವಾಗಿ ಮೇಲ್ವಿಚಾರಣೆ ಮಾಡ್ತಾ ಇದೆ ಅಂತ ಹೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ. SBI ಸಂಶೋಧನಾ ವರದಿಯ ಪ್ರಕಾರ 2024ರ ಮಾರ್ಚ್ನಲ್ಲಿ ಇಳಿಕೆಯಾದ ದೇಶದ ಬಡತನದ ಪ್ರಮಾಣ ಎಷ್ಟು? 6.7%, 4.09% ಅಥವಾ 5%, 7.8%, 4.5%. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಸ್ನೇಹಿತರೆ, ಅದು ಆಗಿರುತ್ತೆ. ಅಂದರೆ 4.09% ಅಥವಾ 5% ಅಂತ ಹೇಳಿ. ಸೊ ಇಲ್ಲಿ ಮೊದಲ ಬಾರಿ ಸ್ನೇಹಿತರೆ, ಇದು SBI ಸಂಶೋಧನಾ ವರದಿ ಪ್ರಕಾರವಾಗಿ ಹೇಳೋದಾದರೆ 2011 ಮತ್ತು 12ರಲ್ಲಿ ಗ್ರಾಮೀಣ ಬಡತನ 25.7ರಷ್ಟಿತ್ತು. ಆದರೆ 2024ರ ವೇಳೆಗೆ ಇದು 4.8% ಇಳಿದಿರೋದನ್ನು ನೋಡ್ಬೋದು. ಸೊ ಇದೇ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ಅಂತ ಹೇಳೋದಾದರೆ 2011 ಮತ್ತು 12ನೇ ಸಾಲಿನಲ್ಲಿ 13.7ರಷ್ಟಿತ್ತು. ಆದರೆ 2024ರ ವೇಳೆಗೆ ಎಷ್ಟಾಗಿದೆಯಪ್ಪ ಅಂತ ಹೇಳಿದರೆ 4.09ಕ್ಕೆ ಇಳಿಕೆಯಾಗಿರೋದನ್ನು ನೋಡಬಹುದಾಗಿರುತ್ತೆ. ಸೊ ಈ ಒಂದು ವರದಿಯನ್ನು SBI ಸಂಶೋಧನಾ ವರದಿ ನಮಗೆ ತಿಳಿಸಿರೋದನ್ನು ನೋಡಬಹುದು. ಏನು ಇತ್ತೀಚೆಗೆ ಮಾಡಲಾಗ್ತಿದೆ ಅಂದರೆ ಒಳ ಮೀಸಲಾತಿ ಅಂತ ಹೇಳ್ಬಿಟ್ಟು ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಸೊ ಈ ಒಂದು ಆಯೋಗದ ಅಧ್ಯಕ್ಷರು ಯಾರು? ಸೊ HN Nagamohan Das, ನ್ಯಾಯಮೂರ್ತಿ ಮದನ್ ಲೋಖೋರ್, ನ್ಯಾಯಮೂರ್ತಿ ಚಂದ್ರಚೂಡ್, ಯಾರು ಅಲ್ಲ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನ್ಯಾಯಮೂರ್ತಿ HN Nagamohan Das ಅಂತ ಹೇಳಿ ಹೇಳಬಹುದಾಗಿರುತ್ತೆ. ಏನು ಈ ಇತ್ತೀಚೆಗೆ ಕೇಳಿಸಿ ಬರ್ತಾ ಇರ್ತಕ್ಕಂಥ ಒಳ ಮೀಸಲಾತಿ ಆಯೋಗ, ಈ ಒಂದು ಆಯೋಗವು HN Nagamohan Das ರವರ ಒಂದು ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ರಚನೆಯಾಗಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಬ್ಲೂ ಬರ್ಡ್ ಎನ್ನುವುದೊಂದು ಉಪಗ್ರಹ ಟೆಲಿಫೋನ್ ವ್ಯವಸ್ಥೆ, ಸೋಲಾರ್ ವಿದ್ಯುತ್ ವ್ಯವಸ್ಥೆ, ಪಕ್ಷಿ ಯೋಜನೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಉಪಗ್ರಹ ಆಗಿರುತ್ತೆ. ಸೊ ಅಮೆರಿಕದ ಟೆಕ್ಸಾಸ್ ಮೂಲದ AST company blue bird ಹೆಸರಿನ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಈ ಉಪಗ್ರಹದಿಂದ ನೇರವಾಗಿ ಭೂಮಿಯ ಯಾವುದೇ ಮೂಲೆಗೆ ಕರೆ ಮಾಡಬಹುದಂತೆ. ಸೊ ಅಷ್ಟೇ ಅಲ್ಲ, ಮತ್ತು ಪ್ರತಿಯೊಂದು ಕುಗ್ರಾಮಗಳಿಗೂ ಕೂಡ 5G ಸೇವೆಯನ್ನು ಒದಗಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಂಪನಿ ಇಸ್ರೋಗೆ ಮೊರೆ ಮಾಡ್ಕೊಂಡಿರೋದನ್ನು ನೋಡಬಹುದು. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ನ ವೇಳೆಯಲ್ಲಿ ಈ ಒಂದು ಶ್ರೀಹರಿಕೋಟದಿಂದ ಈ ಅಮೆರಿಕದ ಸ್ಯಾಟಲೈಟನ್ನು ಉಡಾಯಣ ಮಾಡೋದಕ್ಕೆ ಎಲ್ಲ ಪ್ಲಾನ್ಗಳನ್ನು ಮಾಡ್ಕೊಂಡಿದ್ದಾರೆ ಅಂತೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ಮುಂದುವರೆದಂತೆ ನೋಡೋದಾದರೆ ಕನಿಷ್ಠ ಬೆಂಬಲ ಬೆಲೆ ಮೀನ್ಸ್ MSP ಎಷ್ಟು ಬೆಳೆಗೆ ಅನ್ವಯವಾಗುತ್ತೆ ಅಂತೇಳಿ 25 ಬೆಳೆ, 22 ಬೆಳೆ, 34 ಬೆಳೆ, 23 ಬೆಳೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತೇಳಿದರೆ 22 ಬೆಳೆಗೆ ಅನ್ವಯ ಆಗುತ್ತೆ ಅಂತೇಳಿ ಹೇಳಬಹುದು. ರೈತರು ಬೆಳೆಯುವಂತಹ ಕೃಷಿ ಉತ್ಪನ್ನಗಳಿಗೆ ಹೆಚ್ಚಿನ ದರ ಸಿಗದೇ ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ವರ್ಷದ ಆರಂಭದಲ್ಲಿಯೇ 22 ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಮೀನ್ಸ್ MSP ನಿಗದಿಪಡಿಸಿದ್ದು ಕೃಷಿಕರಿಗೆ ಬಹಳಷ್ಟು ಖುಷಿಯನ್ನು ತಂದುಕೊಟ್ಟಿದೆ ಅಂತ. ಅಂದರೆ ಭತ್ತ, ರಾಗಿ, ನೆಲಗಡಲೆ, ಸೂರ್ಯಕಾಂತಿ, ಗೋಧಿ, ಕೊಬ್ಬರಿ, ಮೆಕ್ಕೆಜೋಳ ಇನ್ನು ಮುಂತಾದಂತಹ ಒಂದು ಬೆಳೆಗಳಿಗೆ ಸಂಬಂಧಿಸಿದಂತೆ MSP ಬಲ ದೊರೆತು ರೈತರ ಆದಾಯ ಕೈತಪ್ಪದಂತೆ ಸರ್ಕಾರ ಈ ಮೂಲಕ ನೋಡ್ತಾ ಇರೋದನ್ನು ನಾವು ನೋಡಬಹುದು. 2024ರ ರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿ ಪಡೆದವರು ಅಥವಾ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದವರು ಅಂತೇಳಿ ಕೇಳಬಹುದು. ಸೊ ಅದಕ್ಕೆ ಆಪ್ಷನ್ಸ್ಗಳು ಹೀಗಿದೆ: ಮನು ಭಾಕರ್, ಗುಕೇಶ್ ಡಿ, ಪ್ರವೀಣ್ ಕುಮಾರ್, ಹರ್ಮನ್ ಪ್ರೀತ್ ಸಿಂಗ್, ಪ್ರವೀಣ್ ಕುಮಾರ್, ಹರ್ಮನ್ ಪ್ರೀತ್ ಸಿಂಗ್, ಮೀರಾಬಾಯಿ ಚಾನು, ಮನು ಭಾಕರ್, ಗುಕೇಶ್ ಡಿ, ಪ್ರವೀಣ್ ಕುಮಾರ್, ಕೊನೇರು ಹಂಪಿ, ಮನು ಭಾಕರ್ ಮತ್ತು ಗುಕೇಶ್ ಡಿ, ಪ್ರವೀಣ್ ಕುಮಾರ್. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಫಸ್ಟ್ ಏನು ಮನು ಭಾಕರ್, ಗುಕೇಶ್ ಡಿ, ಪ್ರವೀಣ್ ಕುಮಾರ್, ಹರ್ಮನ್ ಪ್ರೀತ್ ಸಿಂಗ್. ಸೊ ಇವರು ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳ್ಬೋದು. ಸೊ 2024ರ ರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿ ವಿಜೇತರ ಪಟ್ಟಿ ಪ್ರಕಟ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಶೂಟರ್ ಮನು ಭಾಕರ್, ಚೆಸ್ ವಿಶ್ವ ಚಾಂಪಿಯನ್ ಡಿ ಗುಕೇಶ್, ಭಾರತದ ಹಾಕಿ ಪುರುಷರ ತಂಡ ನಾಯಕರಾದಂತಹ ಹರ್ಮನ್ ಪ್ರೀತ್ ಸಿಂಗ್, ಪ್ಯಾರಾ ಅಥ್ಲೀಟ್ ಪ್ರವೀಣ್ ಕುಮಾರ್ ಅವರಿಗೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಲಭ್ಯ ಆಗಿರೋದನ್ನು ನಾವು ನೋಡ್ಬೋದು. ಸೊ ಈ ಒಂದು ಪ್ರಶಸ್ತಿಯನ್ನು ಜನವರಿ 17ನೇ ತಾರೀಕು ರಾಷ್ಟ್ರಪತಿ ಭವನದಲ್ಲಿ ನಡೆಯಲಿರುವಂತಹ ವಿಶೇಷ ಸಮಾರಂಭದಲ್ಲಿ ನೀಡಲಾಗುತ್ತೆ ಅಂತ ಹೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಮನು ಭಾಕರ್ ಒಲಿಂಪಿಕ್ನ ಒಂದೇ ಆವೃತ್ತಿಯಲ್ಲಿ 2 ಪದಕಗಳನ್ನು ಗೆದ್ದು ಇತಿಹಾಸ ಬರೆದಿದ್ದರು. ಸೊ ಇನ್ನು 10 ಮೀಟರ್ ಏರ್ ಪಿಸ್ತೂಲ್ ವೈಯಕ್ತಿಕ ವಿಭಾಗ ಮತ್ತು 10 ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ವಿಭಾಗದಲ್ಲಿ ಮನು ಕಂಚಿಯನ್ನು ಪಡೆದುಕೊಂಡಿದ್ದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇದೇ ಒಲಿಂಪಿಕ್ನಲ್ಲಿ ಹರ್ಮನ್ ಪ್ರೀತ್ ಸಿಂಗ್ ನೇತೃತ್ವದ ಭಾರತದ ಹಾಕಿ ಪುರುಷರ ತಂಡವು ಕಂಚಿನ ಸಾಧನೆಗೈದಿತ್ತು ಅಂತಲೂ ಕೂಡ ನೆನಪಿಸ್ಕೋಬೋದು. ಅಷ್ಟೇ ಅಲ್ಲ, 18 ವರ್ಷದ ಗುಕೇಶ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗೆಲುವನ್ನು ಸಾಧಿಸಿ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಮಂಡಿ ಕೆಳಗಿನ ಕಾಲು ಕಳೆದುಕೊಂಡಿರ್ತಕ್ಕಂತಹ ಹೈ ಜಂಪ್ ಪಟು ಪ್ರವೀಣ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ T64 champion ಆಗಿ ಹೊರಹೊಮ್ಮಿದ್ರು ಅಂತೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂತಹ ವಿಜೇತರು ಇವರು.
ವಾಕ್ಮೇಟ್ನ ನೂತನ ರಾಯಭಾರಿ ಯಾರು? ಸಚಿನ್ ತೆಂಡೂಲ್ಕರ್, ಸಲ್ಮಾನ್ ಖಾನ್, ರಶ್ಮಿಕಾ ಮಂದಣ್ಣ, ಸಂಜು ಸ್ಯಾಮ್ಸನ್. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಸಂಜು ಸ್ಯಾಮ್ಸನ್. ಸೊ ಇವರು ಕ್ರಿಕೆಟಿಗರಾಗಿದ್ದಾರೆ. ಸೊ ಇವರು ವಾಕ್ಮೇಟ್ನ ಹೊಸ ರಾಯಭಾರಿಯಾಗಿ ನೇಮಕ ಆಗಿದ್ದಾರೆ ಅಂತ ಹೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ. ದೇಶದ ಮೊದಲ ಗಾಜಿನ ಸೇತುವೆ ಎಲ್ಲಿದೆ? ಸೊ ಕನ್ಯಾಕುಮಾರಿ ಅಥವಾ ತಮಿಳುನಾಡು, ಲಕ್ಷದ್ವೀಪ ಕಿರಿಬಾಟಿ, ಸೆಂಟ್ ಮೇರೀಸ್ ದ್ವೀಪ ಕರ್ನಾಟಕ, ಫಿನ್ಲ್ಯಾಂಡ್. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಅದು ಕನ್ಯಾಕುಮಾರಿ ಮೀನ್ಸ್ ತಮಿಳುನಾಡುನಲ್ಲಿ ಇರೋದನ್ನು ನಾವು ಕಾಣಬಹುದಾಗಿರುತ್ತೆ. ದೇಶದ ಮೊದಲ ಗಾಜಿನ ಸೇತುವೆ ಉದ್ಘಾಟನೆ. ನೋಡಿ, ಸಮುದ್ರದ ಮೇಲಿರುವ ಪ್ರಥಮ ಗ್ಲಾಸ್ ಬ್ರಿಡ್ಜ್ ಇದು ಕನ್ಯಾಕುಮಾರಿಯಲ್ಲಿ ನಿರ್ಮಾಣ ಆಗಿರೋದನ್ನು ನಾವು ನೋಡಬಹುದು. ತಮಿಳುನಾಡಿನ ಪ್ರಸಿದ್ಧ ಪ್ರವಾಸಿ ತಾಣ ಕನ್ಯಾಕುಮಾರಿಯಲ್ಲಿ ತಿರುವಳ್ಳಾವರ್ ಪ್ರತಿಮೆ ಹಾಗೂ ವಿವೇಕಾನಂದರ ರಾಕ್ ಮೆಮೋರಿಯಲ್ ದ್ವೀಪಗಳನ್ನು ಸಂಪರ್ಕಿಸುವಂತಹ ಗಾಜಿನ ಸೇತುವೆಯನ್ನು ಮುಖ್ಯಮಂತ್ರಿ MK Stalin ಉದ್ಘಾಟಿಸಿದ್ದಾರೆ ಅಂತೇಳಿ. ಸಮುದ್ರದ ಮೇಲೆ ನಿರ್ಮಾಣವಾಗಿರುವಂತಹ ಗಾಜಿನ ಸೇತುವೆ ಇದಾಗಿದ್ದು, ಕನ್ಯಾಕುಮಾರಿಯ ಪ್ರಸಿದ್ಧ ತಿರುವಳ್ಳಾವರ್ ಹಾಗೂ ವಿವೇಕಾನಂದ ಸ್ಮಾರಕಗಳ ನಡುವೆ ಸಂಚರಿಸಲು ದೋಣಿಗಳನ್ನೇ ಆಶ್ರಯಿಸಬೇಕಾಗಿತ್ತು. ಆದರೆ ಈಗ ಒಂದು ಸ್ಮಾರಕಕ್ಕೆ ದೋಣಿ ಮೂಲಕ ಹೋಗಿ ಮತ್ತೊಂದಕ್ಕೆ ಸೇತುವೆಯ ಮೂಲಕ ನಡೆಯುತ್ತಾ ಹೋಗಬಹುದು ಅಂತೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇದು ಎಷ್ಟಂತ ಹೇಳಿದರೆ 252 ಅಡಿ ಗಾಜಿನ ಸೇತುವೆಯ ಇದಾಗಿರುತ್ತೆ. ಸೊ ಇನ್ನು 32 ಅಡಿ ಸೇತುವೆ ಒಟ್ಟಾರೆ ಅಗಲ. ಸೊ ಇದರ ಒಟ್ಟಾರೆ ಅಗಲ ಎಷ್ಟಪ್ಪ ಅಂತ ಹೇಳಿದರೆ 32 ಅಡಿ. ಅದೇ ರೀತಿಯಾಗಿ ಇದಕ್ಕೆ ಇದರ ಒಂದು ನಿರ್ಮಾಣ ವೆಚ್ಚ ಎಷ್ಟಾಗಿದೆ ಅಂತ ಹೇಳಿದರೆ 37 ಕೋಟಿ ರೂಪಾಯಿಗಳಷ್ಟು ಖರ್ಚು ಆಗಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇತ್ತೀಚೆಗೆ ನಿಧನರಾದ ಪೋಖ್ರಾನ್ ಪರಮಾಣು ವಿಜ್ಞಾನಿ ಯಾರು? Doctor Rajagopala Chidambar, Stephen Hawking, Jennifer Doudna, CA Unnikrishna. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಡಾಕ್ಟರ್ ರಾಜಗೋಪಾಲ್ ಚಿದಂಬರ್. ಇವರು ಪೋಖ್ರಾನ್ 1, ಪೋಖ್ರಾನ್ 2 ಪರಮಾಣು ಪರೀಕ್ಷೆಯಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸಿದಂತಹ ಹಿರಿಯ ಪರಮಾಣು ವಿಜ್ಞಾನಿ ಆಗಿದ್ದರು ಅಂತೇಳಿ ಹೇಳಬಹುದು ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ, ಏನು ವಿಶ್ವಕಪ್ ಅಂದರೆ ಖೋಖೋ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿರುವಂತಹ ಒಂದು ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಇದು 13 ರಾಷ್ಟ್ರಗಳು, 22 ರಾಷ್ಟ್ರಗಳು, 24 ರಾಷ್ಟ್ರಗಳು, 23 ರಾಷ್ಟ್ರಗಳು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ 24 ರಾಷ್ಟ್ರಗಳು. ಇದೇ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ನಡೀತಾ ಇರ್ತಕ್ಕಂತಹ ಖೋಖೋ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಸುಮಾರು 24 ರಾಷ್ಟ್ರಗಳು ಭಾಗವಹಿಸ್ತಾ ಇರೋದನ್ನು ನೋಡ್ಬೋದು. ಸೊ 13ರಿಂದ 19ರವರೆಗೆ ವಿಶ್ವಕಪ್ ಏನು ನಡೀತಾ ಇದೆ, ಸೊ ಈ ಒಂದು ವಿಶ್ವಕಪ್ ಅದು ನೋಯ್ಡಾದಲ್ಲಿರುವ ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಅಮೆರಿಕ, ಇಂಗ್ಲೆಂಡ್, ಜರ್ಮನಿ, ಆಸ್ಟ್ರೇಲಿಯಾ ಮತ್ತು ಹಾಗೂ ಬ್ರೆಜಿಲ್ ಸೇರಿ ಸುಮಾರು 24 ರಾಷ್ಟ್ರಗಳ ತಂಡಗಳು ಪಾಲ್ಗೊಳ್ಳುತ್ತವೆ ಅಂತ ಈ ಮೂಲಕ ಹೇಳಬಹುದಾಗಿರುತ್ತೆ. ಸೊ ಇನ್ನು ಜನವರಿ 17ರಂದು ಕ್ವಾರ್ಟರ್ ಫೈನಲ್ ಮತ್ತು 18ರಂದು ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯಗಳು ಜನವರಿ 19ರಂದು ನಡೆಸಲು ಈ ಒಂದು ದಿನಾಂಕಗಳನ್ನು ನಿಗದಿ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಭಾರತದ ಪುರುಷ ಹಾಗೂ ಮಹಿಳಾ ಎ ಮತ್ತು ಬಿ ತಂಡಗಳು ಜನವರಿ 8ರಂದು ಘೋಷಣೆ ಆಗಲಿದೆ ಅಂತ ಈ ಮೂಲಕ ಹೇಳಬಹುದಾಗಿರುತ್ತೆ. ಇನ್ನು ಬಸವ ಪ್ರಶಸ್ತಿಯನ್ನು ಕೊಡುವ ಸಂಸ್ಥೆ ಯಾವುದು? ಶ್ರೀ ಸುಭಾಷ್ ಚಂದ್ರ ಪಾಟೀಲ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್, ಶ್ರೀ ಮುರುಘ ರಾಜೇಂದ್ರ ಮಠ, ಅಕ್ಕ ವಿಶ್ವವಿದ್ಯಾನಿಲಯ, ಹಂಪಿ ವಿಶ್ವವಿದ್ಯಾನಿಲಯ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಆಪ್ಷನ್ ಆ, ಶ್ರೀ ಸುಭಾಷ್ ಚಂದ್ರ ಪಾಟೀಲ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಈ ಒಂದು ಪ್ರಶಸ್ತಿಯನ್ನು ನೀಡುತ್ತೆ ಅಂತ ಈ ಮೂಲಕ ಹೇಳ್ಬೋದು. ಸೊ ಇದೇ ಜನವರಿ 11ರಂದು ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಸೊ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ಅಂತ ಹೇಳಿದರೆ ಕವಿ ಪ್ರೊಫೆಸರ್ GS Siddalingaiah ಅವರು. ನೋಡಿ, ನೆನ್ಪಿಟ್ಕೊಳ್ಳಿ, ಈ ಒಂದು ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು? ಇತ್ತೀಚೆಗೆ ಅಂದರೆ ಈ 2025ರ ಬಸವ ಪ್ರಶಸ್ತಿಗೆ ಭಾಜನರಾದ ವ್ಯಕ್ತಿ ಯಾರು ಅಂತ ಕೇಳ್ಬೋದು ಅಲ್ವಾ? ಸೊ ಹಿರಿಯ ಕವಿ ಪ್ರೊಫೆಸರ್ GS ಸಿದ್ಧಲಿಂಗಯ್ಯರವರು ಅಂತ ಹೇಳಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ಒಂದು ಪ್ರಶಸ್ತಿಯನ್ನು ಕಲಬುರಗಿಯ ಶ್ರೀ ಸುಭಾಷ್ ಚಂದ್ರ ಪಾಟೀಲ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ನೀಡುತ್ತೆ ಅಂತ ಹೇಳಿ ಹೇಳಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ 2025ರ ಬಸವಶ್ರೀ ಪ್ರಶಸ್ತಿಗೆ ಭಾಜನರಾದವರು ನಾನು ಈಗಾಗಲೇ ಹೇಳಿದೆ ಅಲ್ವಾ, ಯಾರು? Professor GS Siddalingaiah. ಇತ್ತೀಚೆಗೆ ನಿಧನರಾದ ತಾಳವಾದ್ಯ ಸಂಗೀತ ನಿರ್ದೇಶಕರು ಯಾರು? S Balasubrahmanyam, BR Mansur, Zakir Hussain, Bismillah Khan. ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಎಸ್ ಬಾಲಸುಬ್ರಹ್ಮಣ್ಯಂ. ಇವರು ಖ್ಯಾತ ಸಂಗೀತ ನಿರ್ದೇಶಕರಾಗಿದ್ದರು, ಅಷ್ಟೇ ಅಲ್ಲ ಹಿರಿಯ ತಾಳವಾದ್ಯ ಕಲಾವಿದರು ಕೂಡ ಆಗಿದ್ದರು ಮತ್ತು ಆಯೋಜಕರು ಕೂಡ ಆಗಿದ್ದರು. ಸೊ ಇವರು ಇತ್ತೀಚೆಗೆ ಅಂದರೆ ಏನು 2025ರ ಮೊದಲ ವಾರದಲ್ಲಿ ತೀರ್ಕೊಂಡಿರ್ತಕ್ಕಂತಹ ಒಬ್ಬ ತಾಳವಾದ್ಯ ಕಲಾವಿದರಾಗಿದ್ದಾರೆ ಅಂತ ಹೇಳಿ ಹೇಳ್ಬಹುದು. ಸೊ ರಾಜ್ಯದಲ್ಲಿ ಪ್ರಸ್ತುತ ಆನೆಗಳ ಸಂಖ್ಯೆ ಎಷ್ಟು? ಸುಮಾರು 6395 ಮತ್ತು 20,689, 18,097 ಮತ್ತು 2689 ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ 6395 ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳ್ಬಹುದು. ಸೊ ರಾಜ್ಯದಲ್ಲಿ ಒಟ್ಟು ಆನೆಗಳ ಸಂಖ್ಯೆ 6395 ಇದ್ದು ದೇಶದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂತಹ ರಾಜ್ಯ ಎನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರತಿ ವರ್ಷ ಮೃತಪಟ್ಟ ಆನೆಗಳ ಪೈಕಿ 15ಕ್ಕೂ ಹೆಚ್ಚು ಆನೆಗಳು ಅಸಹಜ ಸಾವಿಗೆ ಬಲಿಯಾಗುತ್ತಿದ್ದು, 2021ರಲ್ಲಿ ಒಟ್ಟು 82 ಆನೆಗಳು ಮೃತಪಟ್ಟಿದ್ದು, 15 ಆನೆಗಳು ವಿದ್ಯುತ್ ಸ್ಪರ್ಶ, ಗುಂಡೇಟು ಸೇರಿದಂತೆ ಅಸಹಜ ಸಾವಿಗೆ ಬಲಿಯಾಗಿವೆ ಅಂತೇಳಿ ಈ ಮೂಲಕ ತಿಳಿಸ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟು, ಜಾಂಜಿಬಾರ್ ದ್ವೀಪ ಇರುವುದು ಎಲ್ಲಿ? ಸೊ ಆಫ್ರಿಕಾದ ತಾಂಜೇನಿಯಾದಲ್ಲಿ, ದಕ್ಷಿಣ ಅಮೆರಿಕದಲ್ಲಿ, ಅಂಟಾರ್ಟಿಕಾ ದ್ವೀಪ ಸಮೂಹದಲ್ಲಿ, ಕರ್ನಾಟಕದ ದೇವಗಡದಲ್ಲಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಆಫ್ರಿಕಾದ ತಾಂಜೇನಿಯಾದಲ್ಲಿ ಇದೆ. ಯಾವುದು? ಜಾಂಜಿಬಾರ್ ದ್ವೀಪ. ಸೊ ನೋಡಿ, ಪೂರ್ವ ಆಫ್ರಿಕಾದ ತಾಂಜೇನಿಯಾ ದೇಶದ ಕರಾವಳಿಯಲ್ಲಿ ಜಾಂಜಿಬಾರ್ ಎಂಬ ಸುಂದರವಾದ ದ್ವೀಪ ಸಮೂಹ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಸೊ ಇದು ಬೀಚ್ಗಳಿಂದ ಕೂಡಿದ್ದು ತನ್ನದೇ ಆದಂತಹ ಇತಿಹಾಸವನ್ನು ಹೊಂದಿರುವ ಈ ನೆಲ ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿದೆ ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ. ಸೊ ಜಾಂಜಿಬಾರ್ ಸೈಸ್ ದ್ವೀಪ ಎಂದು ಕರೆಯಲ್ಪಡುತ್ತದೆ. ಏಕೆಂದರೆ ಇದು ಮಸಾಲಾ ಪದಾರ್ಥಗಳಿಗೆ ಹೆಸರುವಾಸಿ. ಹಲವು ಆಕರ್ಷಣೆಗಳೊಂದಿಗೆ ಸೆಳೆಯುವ ಈ ತಾಣ ಶತಮಾನಗಳ ಹಿಂದೆ ಲೋಕದ ಜೊತೆಗೆ ವರ್ತಮಾನದ ನಡುವಿನ ವಿಶಿಷ್ಟ ಅನುಭವಗಳನ್ನು ನೀಡುತ್ತೆ ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ. ಸೊ ಇನ್ನು ಮುಂದುವರೆದಂತೆ ನೋಡೋದಾದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ರಾಪ್ತರ ಖಾತೆ ತೆರೆಯುವುದು ಯಾವ ಕಾಯ್ದೆಗೆ ಸಂಬಂಧಿಸಿದೆ? ಅಂದರೆ ಏನು ನಾವು ಹೇಳ್ತೀವಿ ವಾಟ್ಸಪ್ಪು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತೇಳಿ. ಸೊ ಇವುಗಳಲ್ಲೆಲ್ಲ 18 ವರ್ಷದ ಕೆಳಗಿರ್ತಕ್ಕಂತಹ ಮಕ್ಕಳು, ಅಪ್ರಾಪ್ತರು ತಮ್ಮದೇ ಆದಂತಹ ಒಂದು ಖಾತೆಗಳನ್ನು ಹೊಂದೋದು ಯಾವ ಕಾಯ್ದೆಗೆ ಸಂಬಂಧಿಸಿದೆ ಅಂತ. ಸೊ ಅಪ್ರಾಪ್ತರ ಸಾಮಾಜಿಕ ಸೇವಾ ಸಂರಕ್ಷಣಾ ಕಾಯ್ದೆ, ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾಯ್ದೆ, ಸಾಮಾಜಿಕ ಜಾಲತಾಣಗಳ ಮಾಹಿತಿ ಹಕ್ಕು, ಯಾವುದೂ ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾಯ್ದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಯಿತು, ಇಲ್ಲಿ ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಎಲ್ಲ ಉಪಯುಕ್ತವಾಗಿದೆ ಅನಿಸಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋದ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಕ್ವಶನನ್ನು ನೋಡ್ತಾ ಹೋಗೋಣ. ನೋಡಿ, ಏನು ಇನ್ನು ಮುಂದೆ ಅಪ್ರಾಪ್ತ ಅಂದರೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಾಮಾಜಿಕ ಮಾಧ್ಯಮದಲ್ಲಿ ಖಾತೆಯನ್ನು ತೆರೆಯಲು ಅವರ ಪೋಷಕರ ಒಪ್ಪಿಗೆಯನ್ನು ಕಡ್ಡಾಯವಾಗಿ ಪಡೆಯಬೇಕಾಗುತ್ತೆ. ಸೊ ಇದಕ್ಕಾಗಿ ಕೇಂದ್ರ ಸರ್ಕಾರವು ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾಯ್ದೆ DPDP 2023ರ ಅಡಿಯಲ್ಲಿ ಕರಡು ನಿಯಮಗಳನ್ನು ಸಿದ್ಧಪಡಿಸಿದೆ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಲಡಾಖ್ ಬಳಿ ಕೌಂಟಿ ರಚನೆ ಮಾಡಿರುವ ರಾಷ್ಟ್ರ ಯಾವುದು? China, Afghanistan, Tibet, Pakistan. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಚೀನಾ. ನೋಡಿ, ಏನು ಇತ್ತೀಚೆಗೆ ಲಡಾಖ್ ಬಳಿಯಲ್ಲಿ ಎರಡು ಹೊಸ ಕೌಂಟಿಗಳನ್ನು ಸ್ಥಾಪನೆ ಮಾಡಿದೆ. ಯಾವುದು? ಆಕ್ರಮಿತ ಆಕ್ಸೆನ್ ಚೀನಾ ಇರುವಂತಹ ಓಟಾನ್ ಜಿಲ್ಲೆಯಲ್ಲಿ ಎರಡು ಕೌಂಟಿಗಳನ್ನು ರಚನೆ ಮಾಡಿದೆ. ಯಾವುದು? ಚೀನಾ. ಸೊ ಗಡಿಯಲ್ಲಿ ಭಾರತದೊಂದಿಗೆ ಸದಾ ಖ್ಯಾತೆಯನ್ನೇ ಮಾಡ್ತಾ ಇರ್ತಕ್ಕಂಥ ಈ ಒಂದು ಚೀನಾ ಇದೀಗ ಲಡಾಖ್ಗೆ ಹೊಂದಿಕೊಂಡಂತೆ ಇರುವಂತಹ ಆಕ್ರಮಿತ ಹೋಟಾನ್ ಜಿಲ್ಲೆಯಲ್ಲಿ ಎರಡು ಹೊಸ ಕೌಂಟಿ ಮೀನ್ಸ್ ಮುನ್ಸಿಪಲ್ಗಳನ್ನು ರಚನೆ ಮಾಡಿ ಆದೇಶ ಹೊರಡಿಸಿದೆ. ಸೊ ಈ ಕೌಂಟಿಗಳನ್ನು ಏನು ಸಿಯಾನ್ ಹಾಗೂ ಹೆಂಕಾಂಗ್ ಅಂತ ಹೇಳಿ ಹೆಸರಿಸಿಕೊಂಡಿರೋದನ್ನು ನೋಡಬಹುದು. ಸೊ ಚೀನಾದ ಈ ಒಂದು ನಡೆಗೆ ಭಾರತ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ಈ ಒಂದು ಕುರಿತು ಪ್ರತಿಕ್ರಿಯಿಸಿರುವಂತಹ ವಿದೇಶಾಂಗ ಇಲಾಖೆಯ ವಕ್ತಾರ ರಣಧೀರ್ ಜೈಸ್ವಾಲ್, ಚೀನಾವು ನಮ್ಮ ಭೂಭಾಗವನ್ನು ಅಕ್ರಮವಾಗಿ ವಶಪಡಿಸಿಕೊಂಡಿದ್ದನ್ನು ಭಾರತ ಎಂದೂ ಒಪ್ಪೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಸೊ 1962ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ್ದ ಚೀನಾ ಆಗ ಜಮ್ಮು ಕಾಶ್ಮೀರದ ತುದಿಯಲ್ಲಿನ ಅಕ್ಸಾ ಚೀನಾ ಒಳಗೊಂಡಂತೆ ಲಡಾಖ್ನ ಹಲವು ಭಾಗಗಳನ್ನು ಆಕ್ರಮಿಸಿತ್ತು. ನೋಡಿ, 1962ರಲ್ಲಿನೂ ಕೂಡ ಅಕ್ಸಾನ್ ಚೀನಾವನ್ನು ಸೇರಿದಂತೆ ಜಮ್ಮು ಕಾಶ್ಮೀರದಲ್ಲಿರತಕ್ಕಂತಹ ಬಹಳಷ್ಟು ಪ್ರಾಂತ್ಯಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಸೊ ಅದೇ ಒಂದು ಮಾದರಿಯಲ್ಲಿ ಇವಾಗ ಸಿಯಾನ್ ಹಾಗೂ ಹ್ಯಾಕಂಗ್ ಅನ್ನುವ ಹೆಸರಿನಲ್ಲಿ ಅಕ್ಸಾನ್ ಚೀನಾದ ಬಳಿ ಏನು ಹೋಟಾನ್ ಜಿಲ್ಲೆ ಇದೆ, ಈ ಒಂದು ಹೋಟಾನ್ ಜಿಲ್ಲೆಯಲ್ಲಿ ಎರಡು ಕೌಂಟಿಗಳನ್ನು ಇದು ತೆಗೆದಿರೋದನ್ನು ನಾವು ನೋಡಬಹುದು. 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರು? ಉತ್ತರ ಕೊರಿಯಾದ ಕಿಮ್ ಜಾಂಗ್ ಉನ್, ರಷ್ಯಾದ ವ್ಲಾಡಿಮಿರ್ ಪುಟಿನ್, ಇಂಡೋನೇಷ್ಯಾದ ಸುಬಿಯಾಂಟೋ, ಅಮೆರಿಕದ ಜೋ ಬೈಡನ್. ಸೊ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಅದು ಇಂಡೋನೇಷ್ಯಾದ ಸುಬಿಯಾಂಟೋ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ನೋಡಿ, ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ ಇಂಡೋನೇಷ್ಯಾದ ಅಧ್ಯಕ್ಷರಾಗಿರ್ತಕ್ಕಂತಹ ಸುಬಿಯಾಂಟೋ ಅತಿಥಿ ಆಗಿರೋದನ್ನು ನೋಡಬಹುದು. 2025ನೇ ಸಾಲಿನ ಗಣರಾಜ್ಯೋತ್ಸವಕ್ಕೆ ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಅವರನ್ನು ಭಾರತದ ಸರ್ಕಾರ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದೆ. ಈ ಒಂದು ಸಂದರ್ಭದಲ್ಲಿ ಪ್ರಭಾವೋ ಭೇಟಿ ವೇಳೆ ಬ್ರಹ್ಮೋಸ್ ಕ್ಷಿಪಣಿಯನ್ನು ಖರೀದಿ ಕುರಿತಂತೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಬಹುದು ಅನ್ನೋ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎಸ್.ಎಂ. ಕೃಷ್ಣ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ? ಗಾಯಕ ಸಂದೀಪ್ ನಾರಾಯಣ್, ತಬಲಾ ಜಾಕೀರ್ ಹುಸೇನ್, ಖ್ಯಾತ ಸಂಗೀತ ನಿರ್ದೇಶಕ ಬಾಲಸುಬ್ರಹ್ಮಣ್ಯ, ಯಾರೂ ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಗಾಯಕ ಸಂದೀಪ್ ನಾರಾಯಣ್ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ಎಸ್.ಎಂ. ಕೃಷ್ಣ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನೋಡಿ, ಶ್ರೀರಾಮ ಸೇವಾ ಮಂಡಳಿಯ ರಾಮನವಮಿ ಸೆಲೆಬ್ರೇಷನ್ಸ್ ಟ್ರಸ್ಟ್ ವತಿಯಿಂದ ಸಂಗೀತ ಕ್ಷೇತ್ರದ ಸಾಧಕರನ್ನು ಗೌರವಿಸಲು ಸುಮಾರು 1 ಲಕ್ಷ ರು ನಗದು ಮೊತ್ತವಿರುವ ಎಸ್.ಎಂ. ಕೃಷ್ಣ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿ ಸ್ಥಾಪಿಸಿದ್ದು, ಮೊದಲ ಗೌರವಕ್ಕೆ ಗಾಯಕ ವಿದ್ವಾನ್ ಸಂದೀಪ್ ನಾರಾಯಣ್ ಭಾಜನರಾಗಿದ್ದಾರೆ. ಸೊ ಇತ್ತೀಚೆಗೆ ನಿಧನ ಹೊಂದಿದಂತಹ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಶಾಸ್ತ್ರೀಯ ಸಂಗೀತದ ಆರಾಧಕರಾಗಿದ್ದರು. ಸೊ ಟ್ರಸ್ಟ್ಗೆ ಬೆಂಬಲಿಗರಲ್ಲಿ ಒಬ್ಬರಾಗಿದ್ದರು. ಅವರ ಒಂದು ಸ್ಮರಣಾರ್ಥ ಕುಟುಂಬದ ಸದಸ್ಯರು ಮಂಡಳಿಯಲ್ಲಿ ಪ್ರಶಸ್ತಿ ಸ್ಥಾಪಿಸಿದ್ದಾರೆ ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ. ಸ್ನೇಹಿತರೆ, ನೋಡಿ, ಇದೇ ಮೊದಲ ಬಾರಿಗೆ ಈ ಒಂದು ಶ್ರೀರಾಮ ಸೇವಾ ಮಂಡಳಿ ರಾಮನವಮಿ ಸೆಲೆಬ್ರೇಷನ್ಸ್ ಟ್ರಸ್ಟ್ರವರು ಈ ಒಂದು ಸ್ಮಾರಕವನ್ನು ಸ್ಥಾಪನೆ ಮಾಡಿ ಅದು ಸಂದೀಪ್ ನಾರಾಯಣ್ರವರಿಗೆ ನೀಡ್ತಾ ಇದ್ದಾರೆ ಅಂತ ಈ ಮೂಲಕ ಹೇಳಬಹುದು. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಸರ್ಕಾರಿ ಉಪನ್ಯಾಸಕ ವಿಮುಕ್ತಿ ಎನ್ನುವುದು ಯಾವ ಕಾಯ್ದೆ ಅಡಿಯಲ್ಲಿ ಬರುತ್ತೆ ಅಂತ. ಸೊ 1983ರ ಕರ್ನಾಟಕ ಶಿಕ್ಷಣ ಕಾಯ್ದೆ, 26ರ ಪದವಿ ಪೂರ್ವ ನಿಯಮಗಳ ಅಡಿ, ಆ ಮತ್ತು ಆ ಎರಡು ಶಾಲಾ ಶಿಕ್ಷಣ ಕಾಯ್ದೆ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅಂತ ಹೇಳಿದ್ರೆ 1983ರ ಕರ್ನಾಟಕ ಶಿಕ್ಷಣ ಕಾಯ್ದೆಯ ಅಡಿಯಲ್ಲಿ ಬರುತ್ತೆ. ನೋಡಿ, ಈ ಒಂದು ಶೂನ್ಯ ದಾಖಲಾತಿ ಹಾಗೂ ರಾಜ್ಯದ ಯಾವುದೇ ಅನುದಾನಿತ ಕಾಲೇಜಿನಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ವಿಜ್ಞಾನ ವಿಷಯದ ಉಪನ್ಯಾಸಕರ ಹುದ್ದೆ ಇಲ್ಲದ ಕಾರಣಕ್ಕೆ 1983ರ ಕರ್ನಾಟಕ ಶಿಕ್ಷಣ ಕಾಯ್ದೆಯಡಿ ಇಬ್ಬರು ಉಪನ್ಯಾಸಕರನ್ನು ರಿಟ್ರೆಂಚ್ ಅಂದರೆ ಕರ್ತವ್ಯದಿಂದ ವಿಮುಕ್ತ ಮಾಡಲಾಗಿದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಮೀನ್ಸ್ ಪದವಿ ಪೂರ್ವ ಇಲಾಖೆ ತಿಳಿಸಿರೋದನ್ನು ನಾವು ನೋಡಬಹುದು.
ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ ಇನ್ನೊಂದು ವಿಚಾರ ನಿಮಗೆ ಹೇಳೋದಿದೆ. ಸೊ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳು ಸತತ 3 ವರ್ಷಗಳ ಕಾಲ ನಿಗದಿತ ವಿದ್ಯಾರ್ಥಿಗಳ ದಾಖಲಾತಿ ಉಳಿಸಿಕೊಳ್ಳಲಿಲ್ಲ ಅಂತ ಹೇಳಿದ್ರೆ 2006ರ ಪದವಿ ಪೂರ್ವ ನಿಯಮಗಳ ಅಡಿ ವೇತನ ತಡೆಯನ್ನು ಕೂಡ ಹಿಡಿಬಹುದು. ಸೊ ಇದಕ್ಕೂ ಕೂಡ ಇದರಲ್ಲಿ ಅವಕಾಶ ಇರೋದನ್ನು ನಾವು ನೋಡಬಹುದಾಗಿರುತ್ತೆ. ಟೆಲಿಮಾನಸ್ನಲ್ಲಿ ಅತ್ಯಂತ ಹೆಚ್ಚು ಸೇವೆ ಒದಗಿಸಿದ ಆರೋಗ್ಯ ಸಂಸ್ಥೆ ಯಾವುದು? ಮಣಿಪಾಲ್ ಆರೋಗ್ಯ ಕೇಂದ್ರ, ಬೆಂಗಳೂರು KC general, NIMHANS Bengaluru, Bapuji ಆರೋಗ್ಯ ಕೇಂದ್ರ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನಿಮಾನ್ಸ್ ಬೆಂಗಳೂರು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ. ಮಾನಸಿಕ ಆರೋಗ್ಯ ಕ್ಷೇತ್ರದಲ್ಲಿ ನಾಯಕನಾಗಿ ಹೊರಹೊಮ್ಮಿರುವಂತಹ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆ ನಿಮಾನ್ಸ್ ಟೆಲಿಮಾನಸ್ ಸಹಾಯವಾಣಿಯಡಿ 2 ವರ್ಷಗಳಲ್ಲಿ ಸುಮಾರು 17 ಲಕ್ಷ ಮಂದಿಗೆ ಸೇವೆಯನ್ನು ಒದಗಿಸಿದೆ ಅಂತ ಹೇಳಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಶ್ಲಾಘಿಸಿರೋದನ್ನು ನಾವು ನೋಡಬಹುದು. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಹೊಂದಿರುವಂತಹ ಮೊತ್ತ ಎಷ್ಟು? 25 ಲಕ್ಷ ಮೊತ್ತ ಪದಕ ಪ್ರಮಾಣಪತ್ರ, 30 ಲಕ್ಷ ಮೊತ್ತ ಪದಕ ಪ್ರಮಾಣಪತ್ರ, 18 ಲಕ್ಷ ಮೊತ್ತ ಪದಕ ಪ್ರಮಾಣಪತ್ರ, 17 ಲಕ್ಷ ಮೊತ್ತ ಪದಕ ಪ್ರಮಾಣಪತ್ರ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ 25 ಲಕ್ಷ ಮೊತ್ತ ಪದಕ ಮತ್ತು ಪ್ರಮಾಣ ಪತ್ರವನ್ನು ಹೊಂದಿರೋದನ್ನು ನೋಡಬಹುದು. ನೋಡಿ, ಏನು ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂತಹ ವಿಜೇತರಿಗೆ ಜನವರಿ 17ರಂದು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಸೊ ಈ ಒಂದು ಪ್ರಶಸ್ತಿ ಏನೇನನ್ನು ಹೊಂದಿರುತ್ತಪ್ಪ ಅಂತ ಹೇಳಿದ್ರೆ 25 ಲಕ್ಷ ರು ಖೇಲ್ ರತ್ನ ಭಾಜನರಿಗೆ ಲಭಿಸುವ ಬಹುಮಾನದ ಮೊತ್ತ ಆಗಿರುತ್ತೆ. ಈ ಜೊತೆಗೆ ಪದಕ ಹಾಗೂ ಪ್ರಮಾಣ ಪತ್ರ ಇರಲಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಅರ್ಜುನ ಪ್ರಶಸ್ತಿಗೆ ಭಾಜನರಾದವರಿಗೆ 15 ಲಕ್ಷ ರು ಬಹುಮಾನ ಮೊತ್ತ ಸಿಗುತ್ತೆ. ಅದೇ ರೀತಿಯಾಗಿ ಇನ್ನು ಅರ್ಜುನನ ಪ್ರತಿಮೆ ಸಿಗುತ್ತೆ, ಜೊತೆಗೆ ಪ್ರಮಾಣ ಪತ್ರ ಸಿಗುತ್ತೆ ಅಂತ ಈ ಮೂಲಕ ನಿಮಗೆ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇದುವರೆಗೂ ನೀವು ಈ ಒಂದು ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ, ಉಪಯುಕ್ತ ಆಗಿತ್ತು ಅಂತ ಹೇಳಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೊಡಿ. ಸೊ ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ನೀವಿನ್ನೂ ನನ್ನ ಚಾನಲ್ಗೆ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ದಿನನಿತ್ಯದ ದೈನಂದಿನ ಪ್ರತಿಯೊಂದು ವಿಚಾರಗಳಿಗೂ ವಿಷಯಗಳನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದರೆ ಅದು ನನ್ನ telegram channel ನ ಲಿಂಕನ್ನು ನಾನಿಲ್ಲಿ ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ವಿಸಿಟ್ ಮಾಡೋದ್ರ ಮೂಲಕ ಉಚಿತ ಸದಸ್ಯತ್ವವನ್ನು ಪಡೆದುಕೊಳ್ಳೋದ್ರ ಮೂಲಕ ಅಲ್ಲಿ ಬಿತ್ತನೆ ಮಾಡಬಹುದಾದಂತಹ ಎಲ್ಲ ವಿಷಯಗಳನ್ನು ನಿಮ್ಮದಾಗಿಸ್ಕೊಳ್ಬಹುದು ಅಂತ ಹೇಳ್ತಾ thanks for watching.